ಓ, ಈಗ ಬಂದ್ರಾ? ಬನ್ನಿ ಬನ್ನಿ, ನಮ್ಮ ಸಂಸಾರದ ಕತೆ ಕೇಳಿ ಆಯ್ತಾ? ಹೋಗ್ಬೇಕಾದ್ರೆ ಹಾಗೆ ಹೋಗ್ಬೇಡಿ, ನಮ್ಮ ವಿಡಿಯೋನ ನೋಡ್ಬಿಟ್ಟು ಸ್ವಲ್ಪ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ.
ಏನವ್ವ, ಏನ್ ಮಾಡ್ತಿದೀಯಾ?
ಅತ್ತೆ, ಏನನ ಒಂದಿಟ್ಟು ಉಣ್ಣಕ್ ಮಾಡೋಣ ಅಂತ ಬಂದೆ ಅತ್ತೆ. ನೀವು ಅಲ್ಲಿ ಕುತ್ಕೋಬೇಕು ತಾನೆ, ನಾನು ಮಾಡ್ತೀನಿ ಹೋಗ್ರಿ.
ಏ, ಏನ್ ಮಾಡೋಣ ಬಡವ, ಸಾಕಾಯ್ತು ಒಬ್ಳೆ ಕುತ್ಕೊಂಡು. ಅದಕ್ಕೆ ಅಡಿಗೆ ಮನೆಗೆ ಬಂದೆ, ಏನ್ ಮಾಡ್ತಿದ್ದಾಳೆ ನನ್ನ ಸೊಸೆ ನೋಡೋಣ ಅಂತ. ಏನೋ ಇಟ್ಟದಂಗಿದೀಯ ಒಲೆ ಮೇಲೆ, ನೋಡ್ಬೇಕಿಲ್ಲ.
ಏನಿಲ್ಲತೆ, ಈಗ ಮುದ್ದೆಗಿಡ್ಬೇಕು, ಸಾಂಬಾರಿಗೆ ರೆಡಿ ಮಾಡ್ತಿದ್ದೆ, ನೀವು ಬಂದ್ರಿ ನೋಡಿ ಒಳಕ್ಕೆ. ಅವರು ಅಜ್ಜ ಮೊಮ್ಮಗ ಎಲ್ಲಿ ಹೋಗಿದಾರೆ ಏನೋ, ಇನ್ನೂ ಬಂದಿಲ್ಲ.
ಅಯ್ಯ ಬಿಡವ, ಎಲ್ಲಿ ಹೋಗ್ತಾರೆ ಬರ್ತಾರೆ. ಅಜ್ಜನ ಜೊತೆಗೆ ಮೊಮ್ಮಗ ಇದಾನಲ್ಲ, ಅವ್ರಿಗೆ ಇನ್ನೇನಾಗ್ಬೇಕಾದೀತು. ಆ ಹುಡುಗ ಸ್ಕೂಲಿಗೆ ಹೋಗೋದನ್ನೇ ಮರ್ತದಂಗಿದ್ದಾನೆ. ಒಂದಿಟ್ಟು ಕಳಿಸ್ಬೇಕಿಲ್ಲ ನಾವು ಆ ಸ್ಕೂಲಿಗೆ ಬೈದು. ಅರಪ್ಪ ಅಂತೂ ಹೊಲ್ ಕೆಲಸ ಹೊಲ್ ಕೆಲಸ ಅಂತ ಅತ್ಲಾಗ ತಿರ್ಗಿ ನೋಡಲ್ಲ ಅವ್ನ ಹುಡುಗನ ಕಡೆಗೆ. ನೀನನ್ನ ಒಂದಿಟ್ಟು ನೋಡಿ ಕಳ್ಸವ, ಯಾಕೆ ಅವ್ನು ದಡ್ಡನ್ ಮಾಡ್ತೀಯ?
ಇಲ್ಲತೆ, ಕಳಿಸ್ನಿ ಬೈದು. ಇವತ್ತು ಅದೇನೋ ಮಳೆ ಬಂದೈತೆ ಅಂತೇಳಿ ಸ್ಕೂಲ್ ರಜೆ ಮಾಡಿಸಿದ್ದಾರೆ, ಅದಕ್ಕೆ ಅವನು ರಜನಿಂದ ಹೋಗಿದ್ದಾನೆ ನೋಡ್ರಿ.
ಹ್ಞೂ ಕಣವ, ಹೊರಕ್ಕೆ ಹೋಗಂಗಿಲ್ಲ. ಇದು ಏನು ಮಳೆ ಏನು ಕತೆಯ, ಜಿಟಿ ಜಟಿ ಜಟಿ ಹಿಡ್ಕೊಂಬಿಡತೆ. ಹೇಳ್ ನೋಡೋಣ, ಮಕ ತೊಳ್ಕೊಳಕ್ಕೂ ಹೋಗಂಗಿಲ್ಲ, ಬಾತ್ರೂಮ್ ಕಡೆಗೂ ಹೋಗಂಗಿಲ್ಲ. ಏನು ಮಾಡೋಣ ನಾನು?
ಅದೇನೋ ಸೈಕ್ಲೋನ್ ಅಂತ ಕಣತೆ, ಇನ್ನು 2 ದಿನ ಐತಂತೆ.
ಅಯ್ಯೋ, ಯಾ ಲೋನೋ ಯಾ ಸೈಕಲ್ ಬಿಡವ ಅತ್ಲಾಗೆ. ಒಂದಿಟ್ಟು ಟೀಗಿ ಇಡ್ತಿದ್ದೇನವ, ಚಳಿ ಆಗ್ತದ ಭಾರಿ, ಒಂದಿಟ್ಟು ಕುಡಿದ್ರಾತು.
ಹೂನತೆ, ಮಾಡ್ಕೊಡ್ತೀನಿ, ನಾನು ಕುಡಿಬೇಕು ಹಾಗೆ.
ಅಜ್ಜಿ, ಅಮ್ಮ, ಏನ್ ಮಾಡ್ತಿದ್ರ ಇಲ್ಲಿಬ್ರು?
ಹ್ಞೂ, ಬಂದ್ ನೋಡವ ನಿನ್ ಸುಪುತ್ರ. ಎಲ್ಲಿಗೆ ಹೋಗಿದ್ರಪ್ಪ ನೀನು ನಿಮ್ಮಜ್ಜ? ಏನು ಬಿಡ್ರಪ್ಪ ನೀವು, ಒಂದು ಕ್ಷಣಕ್ಕೆ ಮಂತ ಇರಲ್ಲ. ಹಾಂ, ತಿರುಗು ತಿರುಗು ತಿರುಗ್ತಿರಲ್ಲ. ನೀನಂತೂ ತಿರುಗ್ತೀನಿ, ನಿಮ್ಮ ಅಜ್ಜಿಗೆ ವಯಸ್ಸಾಯ್ತು ಅನ್ನೋದು ಗೊತ್ತಾಗಂಗಿಲ್ಲ ನೋಡು. ಸಣ್ಣ ಹುಡುಗಿಗಿಂತ ಕಡೆ ಆಗ್ಬಿಡ್ದಾನೆ ನಿಮ್ಮ ಅಜ್ಜ.
ಅಜ್ಜಿ, ಅವಜ್ಜಿನ ಬೈತ ಬಿಡು. ನೀನು ಹೇಳು ನೋಡೋಣ. ನೀನು ಪಕ್ಕದ ಮನೆ ಪಾರ್ವತಕ್ಕ, ಆ ಯಶೋದಕ್ಕರ ಮನೆ ಮುಂದಕ್ಕೆ ಹೋಗಿ ಮಾತಾಡ್ಕೊಂಡ್ ಬರಲ್ಲಿ. ಪಾಪ ಅವಜ್ಜಿ ಏನು ಕರ್ಕೊಂಡು ಹೋತ್ ನನ್ನನ್ನ. ಅದಕ್ಕೆಲ್ಲ ಯಾಕೆ ಹಂಗ್ ಮಾಡ್ತೀಯ? ಅಲ್ಲಿ ಊರ್ ಮುಂದೆ ಹೋಟ್ಲಾಗ ಟೀ ಕುಡಿದ್ಲ, ಟೀ ಕುಡ್ದು ತೋಟದ ಕಡೆ ಅಡ್ಡಾಡ್ಕೊಂಡ್ ಬಂದ್ವಿ. ನೀನ್ ಯಾಕೆ ಹಂಗ್ ಮಾಡ್ತೀಯ ಬಿಡು.
ಸ್ಕೂಲಿಗೆ ಹೋಗ ಬಿಟ್ಟು ಟೀ ಕುಡ್ದೆ, ಹೋಟ್ಲಿಗೆ ಹೋದೆ, ತೋಟಕ್ಕೆ ಹೋದೆ ಅಂತ ಮಾತಾಡ್ತೀಯಲ್ಲ, ಮಾಡ್ತೀನಿ ತಡೀನಿ, ನಿಮ್ಮಪ್ಪಗೆ ಹೇಳ್ತೀನಿ. ಓದೋದು ಬಿಟ್ಬಿಡ್ದ ನಾಳೆ. ಆ ಬುಕ್ಸು ಬ್ಯಾಗ್ ಯಾವ ಮೂಲೆಗೆ ಬಿದ್ದು ವಿಷ ಹಾಕಿದಾನ ನೋಡು.
ಅಮ್ಮ, ನೀನೇನ ಹಂಗ್ ಬೈತೀಯ? ಅಲ್ಲಿ ಹೋಗಿದ್ದಿಲ್ಲ ಸ್ಕೂಲಿಗೆ ಬೆಳಿಗ್ಗೆ ಬ್ಯಾಗ್ ತಕೊಂಡು. ಮಳೆ ಬಂದಿತ್ತು, ಇವತ್ತು ಸ್ಕೂಲ್ ರಜೆ ಮಾಡಿವಿ ಅಂತ ಮೇಷ್ಟ್ರು ವಾಪಸ್ ಕಳ್ಸ್ಯಾರ ನಮ್ಮನ್ನ. ಸ್ಕೂಲಿಗೆ ಹೋಗಂತೆ ಸ್ಕೂಲಿಗೆ.
ಸರಿ, ನಮ್ಮ ಅಜ್ಜ ಹೋಟ್ಲಾಗ ಬರೀ ಟೀ ಕುಡ್ಸಿದ್ನ, ಏನನ್ನ ತಿನ್ಸಿದ್ನಪ್ಪ?
ಏನಿಲ್ಲ ಜಿ, ಏನು ತಿನ್ಸಿಲ್ಲ, ಟೀ ಅಷ್ಟೇ ಕುಡ್ದಿದ್ದು. ಮತ್ತೆ ಇವತ್ತು ನಾನು ನಮ್ಮ ಅಜ್ಜ ಸೇರಿಕೊಂಡು ಒಂದು ಪ್ಲಾನ್ ಮಾಡಿದ್ದೀನಿ.
ಓ, ಏನ್ ಪ್ಲಾನ್ ಮಾಡಿದ್ದೀರಪ್ಪ ನೀನು ನಿಮ್ಮ ಅಜ್ಜ? ನಿಮ್ಮ ಬರೇ ಇಂಥವ ನೋಡ್ರಿ, ಇನ್ನೇನ್ ಮಾಡ್ಬೇಕು ಅಜ್ಜ ಮೊಮ್ಮಗ ಸೇರ್ಕೊಂಡು.
ಮತ್ತೆ ಇವತ್ತು ನಾವೆಲ್ಲ ಮನೆಗೆ ಉಣ್ಣೋದ್ ಬೇಡ, ಹೋಟ್ಲಿಗೆ ಹೋಗಿ ಬಿರಿಯಾನಿ ತಿನ್ಕೊಂಬರನ್ರಿ ಅಂತ ತಾತ ಹೇಳತ್ತೆ. ಅದಕ್ಕೆ ನಾನು ಅಂತ ಹೇಳಿದೆ. ಅದಕ್ಕೆ ಅಜ್ಜ ನಿಮ್ಮಿಬ್ಬರಿಗೂ ಹೇಳ್ರಿ ಅಂತ ಹೇಳ್ತು, ಅದಕ್ಕೆ ಬಂದೆ.
ಹ್ಞೂ, ಇನ್ನೇನ್ ಮಾಡಕ್ ಬದುಕಿಲ್ಲ ನಿಮ್ಮ ಅಜ್ಜಿಗೆ ನಿನಗೆ, ಚಂದಾಗೆ ಮಾಡ್ಕೊಂಬಿಡ್ತಿರ್ತಾಳ್ರಿ ನೀವು.
ನಾನು ಮುದ್ದೆಗಿಟ್ಟಿದ್ದೀನಿ, ಮುದ್ದೆ ಅನ್ನ ಸಾರು ಮಾಡ್ತೀನಿ, ಎಲ್ಲರೂ ಕುತ್ಕೊಂಡು ಉಂಡ್ರಾತ್ ಬಿಡು. ಯಾವ ಬಿರಿಯಾನಿ ಯಾವ ಹೋಟ್ಲ್.
ಹಂಗಲ್ಲ ಕಣಮ್ಮ, ನಾವು ಬಹಳ ದಿನಕ್ಕೆ ಹೋಗಿದೀವಿ ಹೇಳಮ್ಮ, ಎಲ್ಲರೂ ಹೋಗಿ ಕುತ್ಕೊಂಡು ತಿನ್ಕೊಂಬರನ್ರಿ ಅಂತೇಳಿ ಅಜ್ಜ ಹೇಳ್ತಾ, ಅದಕ್ಕೆ ಕೇಳು ಅಂತೇಳಿ ನನ್ನ ಕಳಿಸ್ತೀನಿ ನಿಮ್ಮನ್ನ. ಬರೇ ದಿನ ಮುದ್ದೆ ತಿನ್ಬೇಕ ನನ್ನ ಮನೆಗೆ. ನಾನೇನೋ ಒಂದ್ ಸ್ವಲ್ಪ ತಿನ್ನೋಣ ಅಂತ ಹೇಳೋಣ ಬಂದ್ರೆ ಹೋಗನ್ರಿ ಅಂತಂದ್ರೆ ಮುದ್ದೆ ಅನ್ನ ಸಾರಂತೆ. ನೀವು ಬರ್ಲದ್ರ ಅಷ್ಟೇ, ನಾನು ನಮ್ಮ ಅಜ್ಜನ್ ಕರ್ಕೊಂಡು ಹೋಗಿ ಹೋಟ್ಲೆ ನಾನು ನಮ್ಮ ಅಜ್ಜ ತಿಂದು ಬರ್ತೀವಿ ಅಷ್ಟೇ.
ಹ್ಞೂ ಹೋಗಪ್ಪ, ನಿಮ್ಮ ಅಜ್ಜಿಗೇನು ತುಡುಗು ಕಲ್ತು ಬಿಡ್ದಾನೆ ಅಲ್ಲೇ ಹೊರಗೆ ತಿನ್ನೋದು, ಮನ್ಯಾಗಳು ಊಟ ಬೇಡ ಆಗ್ಬಿಡತ್ತೆ, ತಿನ್ನೋಗ್ರಿ. ಯಾರಿದ್ದಾರೆ ನಿಮಗೆ ಹೇಳೋರಿಲ್ಲ ಕೇಳೋರಿಲ್ಲ, ಹೋಗ್ರಿ ಹೋಗ್ರಿ.
ಅದೇ ಬಿಡತೆ, ಅವ್ರಿಗೆ ಯಾಕೆ ಬೈತೀಯ ಮಾವುಗೆ? ಏನೋ ಒಂದಿನ ಹೋಗಿ ತಿನ್ಕೊಂಬರನ್ರಿ, ಮತ್ತೆ ಏನು ಮಾಡೋದು? ನನಗೂ ಬೇಜಾರಾಗೈತಿ ಇವತ್ತು ಮುದ್ದೆ ಮಾಡೋಕ್ಕೆ.
ಹಂಗಲ್ಲವಾ, ಹೋಟ್ಲ್ ಊಟ ಹೊಟ್ಟೆ ತುಂಬ್ತತ್ ಕಣವ, ನೆಮ್ಮದಿ ಸಿಗಲ್ಲ. ಹೇಳ ನೋಡೋಣವ, ಅದಕ್ಕೆ ಇಲ್ಲೇ ಮಾಡವ, ಎಲ್ಲರೂ ಉಂಡ್ರಾತು, ಬಿರಿಯಾನಿನೇ ಮಾಡು. ಏನು ಮಾಡೋಣ, ಅಲ್ಲಿ ಹೋಟ್ಲಾಗ ಹೋಗಿ ತಿಂದು ದುಡ್ಡಿಟ್ಟು ಬರ ಅಷ್ಟೊಂದು ಕೊಡೋಕ್ಕಾಗತ್ತೇನು ಹೇಳವ? ಅದೇ ದುಡ್ಡಿಗೆ ಇಲ್ಲಿ ಚಿಕನ್ ತರಿಸಿ ಮಾಡವ ಬಿರಿಯಾನಿನ.
ಹಂಗಲ್ಲತೆ, ಎಲ್ಲರೂ ಒಂದ್ ಕಡೆ ಹೋಗಿ ಹೋಟ್ಲಾಗ ಕುತ್ಕೊಂಡು ತಿಂದು ಬಂದ್ರೆ ಚೆನ್ನಾಗಿರ್ತತೆ ಅದಂತ. ಅದಕ್ಕೆ ನಾನು ಮಾಡೋದಾಗಿದ್ರೆ ನಾನೇ ಹೇಳ್ತಿದ್ದೆ, ಚಿಕನ್ ತಾಂಬರ್ ಹೋಗ್ರಿ, ನಾನೇ ಮಾಡ್ಕೊಂಡು ಕೊಡ್ತೀನಿ, ಉಣ್ಣನ್ರಿ ಎಲ್ಲರೂ ಅಂತ. ಅಲ್ಲಿ ಹೋದ್ರೆ ಚೆನ್ನಾಗಿರ್ತತೆ ಕಣತೆ ಹೋಟ್ಲಾಗೆ, ಅದಕ್ಕೆ.
ಏನವ ಎಲ್ಲರೂ ಹೇಳ್ತೀರಾ, ಮತ್ತೆ ನಡೀರಿ ಹೋಗಿ ಬರೋಣ. ಸರಿನಪ್ಪ, ಆಯಿತು, ಹೋಗನ್ರಿ ಎಲ್ಲರೂ, ತಿಂದು ಬರನ್ರಿ. ನಿಮ್ಮ ಅಜ್ಜ ಎತ್ಲಾಗೋತು, ನಿಮ್ಮ ಅಪ್ಪಗೆ ಹೇಳ್ಬೇಕಿಲ್ಲ, ನಿಮ್ಮ ಅಪ್ಪನ ಕರಿ, ಹೋಗೋಣ ಎಲ್ಲರೂ.
ಅಜ್ಜಿ, ನಾನು ತಾತ ತೆಂಗಿನಕಾಯಿ ಆಡ್ಸಕ್ಕೆ ಹೋಗಿದ್ವಲ್ಲ, ಅಪ್ಪನೂ ಅಲ್ಲೇ ಇತ್ತು. ಅಪ್ಪಗೂ ಹೇಳ್ದೆ, ಇಲ್ಲ ನಂದು ನೀರ್ ಕಟ್ಟೋದೈತೆ ಸ್ವಲ್ಪ, ಹೋಗ್ರಿ ನೀವು ನಾಲ್ವರು ಹೋಗಿ ತಿಂದ್ ಬರ್ರಿ, ನನಗೇನ್ ಬೇಡ ಅಂತ ಹೇಳ್ತು. ಅದಕ್ಕೆ ನಾನು ಅಜ್ಜಿಗೆ ಹೇಳ್ದೆ, ಅಪ್ಪಗೆ ಪಾರ್ಸಲ್ ತಗೊಂಬಂದ್ರಾತು ಅಂತ ಹೇಳಿದೆ. ಹ್ಞೂ ಅಂಟು. ಅದಕ್ಕೆ ನೀವು ಮೂವರು ಬರೋಗ್ರಿ ಕರ್ಕೊಂಡವ್ರನ್ನ ಅಂತ ಹೇಳ್ತು ಅಜ್ಜ.
ಅಯ್ಯೋ, ನಿಮ್ಮ ಅಪ್ಪನ ಬಿಟ್ಟು ಹೋಗೋದಾಕತ್ತೇನಪ್ಪ? ನಿಮ್ಮ ಅಪ್ಪನ ಕರಿ, ಹೋಗನ್ರಿ ಎಲ್ಲರೂ. ಅತ್ತೆ, ಅವ್ರು ಬರಲ್ಲ ಬಿಡ್ರಿ ಅತ್ತೆ, ಅವ್ರಿಗೇನೋ ಕೆಲಸ ಐತೆ ಅನ್ಸುತ್ತೆ, ಅವ್ರು ಬರಲ್ಲ ಏನಿಲ್ಲ. ಅವ್ರಿಗೆ ಪಾರ್ಸಲ್ ಅಂತೆ ತಗೊಂಬರೋಣ ಬಿಡ್ರಿ.
ಹ್ಞೂ ಕಣಜ್ಜಿ, ಹಂಗೆ ಮಾಡೋಣ ಬರ್ರಿ. ಅಪ್ಪ ಬರಲ್ಲ ಏನಿಲ್ಲ, ಇಲ್ಲಿ ಮಂತೆಗಿರ್ತತ್ ನೀ ಅಂತ ಹೇಳ್ತದ ಮತ್ತೆ ಕರೆದ್ರೆ. ಅದಕ್ಕೆ ಹೋಗಂ ಬರ್ರಿ. ಅಜ್ಜ ಅಲ್ಲಿ ಐತೆ ಹೊರಗೆ, ಬರ್ರಿ ಹೋಗೋಣ ಎಲ್ಲರೂ.
ಹ್ಞೂ ನಡಿಯಪ್ಪ ನೀನು, ಒಂದು ಸ್ವಲ್ಪ ಸೀರೆ ಉಟ್ಕೊಂಡ್ ಬರ್ತೀವಿ ನಾವು. ನೀನೇನನ್ನ ಬಟ್ಟೆಗಳು ಹಾಕ್ಯಬೇಕಿಲ್ಲ, ಅದೇ ಬಟ್ಟೆಗೆ ಯಾಕೆ? ಹ್ಞೂ, ನೋಡವ, ಅವ್ನಿಗೆ ಏನಾನ ಒಂದಿಟ್ಟು ಅಂಗಿ ಚಡ್ಡಿ ಹಾಕ್ಬೇಕೇನ, ಹಾಕು. ಹ್ಞೂ ನತೆ, ಹಾಕ್ತೀನಿ. ಮಂಜು, ಬಾ ಅಲ್ಲಿ ಒಳಗಡೆ, ಬಟ್ಟೆ ಹಾಕ್ತೀನಿ.
ಹ್ಞೂ ನಡಿಯಮ್ಮ, ಆಯ್ತು ಬಂದೆ.
ನೋಡಪ್ಪ ಮೊಮ್ಮಗನೇ, ನಿಮ್ಮ ಅಜ್ಜಿ ಹಸಿರು ಸೀರೆ ಉಟ್ಕೊಂಡು ಏನು ಚಂದವಾಗಿ ಕಾಣಿಸ್ತಾಳೆ. ಇನ್ನು ಈಗಿನ ಮದುವೆ ಆಗೈತೆ ನನ್ನಂಗೆ ಇದ್ದಾಳೆ.
ಹ್ಞೂ ಕಣಜ್ಜ, ಮತ್ತೆ ನಮ್ಮ ಅಜ್ಜಿ ಅಂದ್ರೆ ಏನ್ ಸುಮ್ಮನೆನಾ?
ಹ್ಞೂ ಬಿಡ್ರಪ್ಪ ಸಾಕು, ಅಜ್ಜ ಮೊಮ್ಮಗ ಎಷ್ಟು ಹೊಗಳ್ತೀರ ನನ್ನನ್ನು.
ಅಯ್ಯೋ ಬಿಡಜ್ಜಿ, ನೀನೇನ್ ಬೇರೆ ಅಲ್ಲಲ್ಲ. ನಮ್ಮ ಅಜ್ಜಿಗೆ ಮದುವೆ ಆಗಿದ್ದಾಗ ನೀನ್ ಹೆಂಗಿದ್ದೆ ಅಂತ ಹೇಳ್ತೈತೆ ಅಷ್ಟೇ.
ಹ್ಞೂ ಸರಿ, ಏನು ಬೇಕು ಹೇಳ್ರಿ ಎಲ್ಲರೂ, ಬೇಗ ಬೇಗ ಆರ್ಡರ್ ಮಾಡೋಣ.
ನನಗೆ ಒಂದು ಬಿರಿಯಾನಿ.
ಅತ್ತೆ, ಮಾವ, ನಿಮಗೂ ಬಿರಿಯಾನಿ ಇರ್ಲಲ್ವಾ? ಎಲ್ಲರೂ ಬಿರಿಯಾನಿನೇ ತಿನ್ನೋಣ. ಹ್ಞೂ, ನಾ ಎಲ್ಲರಿಗೂ ಬಿರಿಯಾನಿ ಹೇಳ್ಬಿಡವ. ಈ ಎಂಥ ದೊಡ್ಡ ಹೋಟ್ಲಿಗೆ ಕರ್ಕೊಂಬಂದಿದಾರೆ ಇವರು. ಇಲ್ಲಿ ಹೋಟೆಲ್ ಜೊತೆ ಏನು ಕತೆಯ, ದುಡ್ಡು ಸಾಕು.
ಅಯ್ಯೋ ಅಜ್ಜಿ, ತಿನ್ನು. ನೀನು ಯಾಕೆ ಬರೀ ದುಡ್ಡು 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 ಅಂತಿರ್ತೀಯ? ನೀನು ಎಷ್ಟು ಕಂಜೂಸ್ ಮಾಡ್ತೀಯ ಅಷ್ಟೇ ದುಡ್ಡು ಹಾಳಾಗೋಗೈತೆ ನೋಡು ಮನೆಗೆ. ನೀನು ಯಾಕೆ ಹಂಗೆ ಮಾಡ್ತೀಯ? ನಾನಿಲ್ಲೇ.
ಅಯ್ಯ ಬಿಡಜ, ನಾನು ಉಳಿಸಿರೋದಕ್ಕೆ ಈ ಇಷ್ಟು ಬಂದಿರೋದು ಮಂತನ, ಇಲ್ಲಾಂದ್ರೆ ಇನ್ನೆಲ್ಲಿ ಯಾವಾಗಲೂ ಹಾಳಾಗಿ ಹೋಗ್ತಿತ್ತು. ನನ್ನ ಜಾಗಕ್ಕೆ ಇನ್ನು ಯಾವಳನ್ನ ಕಟ್ಕೊಂಬಂದ್ರೆ ನೀನು ಇಲ್ಲದಿಗೆ ಎಲ್ಲಿರ್ತಿದ್ದೆ ಏನ್ ಕತೆ, ಬೀದಿ ತಿರುಗ್ತಿದ್ದೆ ಚಂಬುಡ್ಕೊಂಡು. ನನ್ನ ಕಟ್ಕೊಂಬಂದಿರೋದಕ್ಕೆ ನೀನು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ಕೊಂಡಿದೀಯ, ತಿಳ್ಕೊಳ್ಳೋದು ನೀನು.
ಅಯ್ಯೋ ಬಿಡಜ್ಜಿ, ಕಣಿತೀನಿ ಬಿಡು. ನಿನ್ನನ್ನು ಎಷ್ಟು ಅಂತನೂ ಉದ್ಧಾರ ಮಾಡಿದೀಯ ಅಂತ ಬಂದಾಗಿಂದನೂ ನೋಡ್ತಾನೇ ಇದ್ದೀನಿ.
ಅಯ್ಯೋ ಅತ್ತೆ, ನೀವು ಸುಮ್ಕಿರ್ರಿ, ಮನೆಗೆ ಮಾಡ್ದಂಗೆ ಮಾತಾಡ್ತಿರಲ್ಲ ಇಲ್ಲಿ ಇಬ್ರು ಅಜ್ಜ ಅಜ್ಜಿ, ಸುಮ್ಮನೆ ಕುತ್ಕೊಳ್ರಿ ಅತ್ತೆ. ಏ ಏನವ ನೀನು ನನ್ನನ್ನೇ ಸುಮ್ಮನೆ ಕುತ್ಕೊ ಅಂತೀಯಲ್ಲ, ಏಟ್ ನಿನಗೆ? ಅಯ್ಯೋ ಅಯ್ಯೋ, ಸೊಸೆ ಅಂತ ಏನು ಸಲಿಗೆ ಕೊಟ್ರೆ ಮೈ ಮೇಲೆ ಬರಂಗಿದೆಯಲ್ಲ ನೀನು. ನೀ ನೋಡ್ಕೊಳವ ನೀನು. ನಾನು ಅಜ್ಜಂತಾಗೆ ಮಾತಾಡ್ತಿರೋದು, ನಿಂತಾಗಲ್ಲ. ಸೊಸೆ ಸೊಸೆಯಾಗಿರ್ಬೇಕಣವ, ಹಿಂಗೆಲ್ಲ ಮಾತಾಡ್ಬಾರ್ದು. ನನ್ನ ಸುಮ್ ಕುತ್ಕೊಂತ ಹೇಳ್ತೀಯ ನೀನು.
ಅದೇ ಅಮ್ಮ ಸುಂಕೆರ, ನಿನ್ನ ಏನ್ ಅತ್ತೆ ಸೊಸೆ ಏನ್ ಇಲ್ಲಿ ಜಗಳ ಆಡ್ತೀರ? ನೋಡಿದಾರಲ್ಲ ಏನ್ ಅನ್ಕೊಂತಾರ. ಅಲ್ಲಿ ಅಣ್ಣನ್ ಕರ್ದು ಗಡಗಡ ಬಿರಿಯಾನಿ ಆರ್ಡರ್ ಮಾಡಕ್ ಬಿಟ್ಟು ಜಗಳ ಮಾಡಕ್ ಬಂದಿರ ನೀವು ಇಲ್ಲಿ ತಿಂದು ಹೋಗ ಬಿಟ್ಟು.
ಅಯ್ಯೋ, ನಾವೆಲ್ಲಪ್ಪ ಜಗಳ ಮಾಡಿದೀವಿ? ಅತ್ತೆ ಸೊಸೆ ಮಾತಾಡೋದು ಕಷ್ಟ ಆತಲ್ಲಪ್ಪ ಇವ್ರ ಕಾಲಾಗೆ. ಹೇಳಪ್ಪ ನೀನೆ ನಾಲ್ಕು ಬಿರಿಯಾನಿ ಕರೆದು.
ಓ ನಮ್ಮನ್ನ ಮಾತಾಡೋದುಂಟ ನಿಮ್ ಜೊತೆಗೆ, ಅತ್ತೆ ಸೊಸೆ ಜೊತೆಗೆ? ಬಿಡು.
ಸುಮ್ಮನಿರಪ್ಪ ಮೊಮ್ಮಗ್ನೇ, ಅವ್ರ ಇದಕ್ಕೆ ಯಾಕೆ ನೀನು ಇದು ಮಾಡ್ತೀಯ? ನೀನು ಆರ್ಡ್ರ್ ಮಾಡೋರಿಗೆ.
ಹ್ಞೂ ಕಣಜ್ಜ, ಇವ್ರು ಇವನನ್ನ ಮಾತಾಡ್ಕೊಂಡ್ಲಿ, ನಾವು ಸುಮ್ಮನೆ ಇರ್ಬೇಕು ನೋಡ್ ನಮ್ಮ ಪಡಿ ನಾವು ಅಲೆ.
ಹ್ಞೂನಪ್ಪ.
ಓ ಅಣ್ಣ, ಓ ಅಣ್ಣ, ಬಂಡ್ರಣ್ಣ ಇಲ್ಲಿ.
ಹಾಂ ಸರ್, ಹೇಳಿ ಸರ್, ಏನು ಬೇಕಿತ್ತು ನಿಮಗೆ? ಅಯ್ಯೋ, ನಾವಿಲ್ಲಿ ಹಂಗೆ ಹೋಟ್ಲಾಗೆ ಊಟಕ್ಕೆ ಕೊಡ್ತಾರಲ್ಲ ಅವ್ರನ್ನ ಕಣಪ್ಪ ಕರೆದದ್ದು. ನೀನೇನಿಲ್ಲಿ ಜೋಕರ್ ಬಟ್ಟೆ ಹಾಕ್ಕೊಂಬಂದು ನಿಂತ್ಕೊಂಡಿದೀಯಲ್ಲ. ನಾವು ದುಡ್ಡು ಗಿಡ್ಡು ನಮ್ಮ ತಾಗ ಇಟ್ಕೊಂಡಿಲ್ಲ, ಹೋಗಪ್ಪ ಮುಂದಕ್ಕೆ ಹೋಗು. ನಮ್ಮ ತಾಗೆ ಕಾಸು ಗೀಸೆಲ್ಲ ಕೇಳಬೇಡ, ಚಿಲ್ಲರೆ ಇಲ್ಲ, ಹೋಗಪ್ಪ ಮುಂದಕ್ಕೆ ಹೋಗಪ್ಪ.
ಓ ಅದೇ, ನೀನ್ ಸುಮ್ ಕುತ್ಕೊಳ್ಳೋದು ಎಷ್ಟಾಗೆ? ಮನೆಗೆ ಮಾತಾಡೋದು, ಊರಾಗ ಮಾತಾಡೋದು ಮಾತಾಡ್ತೀಯಲ್ಲ ನೀನು. ಅವರು ಇಲ್ಲೇ ಹೋಟ್ಲ ಕೆಲಸ ಮಾಡೋರು, ಅವ್ರಿಗಂತ ಬಟ್ಟೆ ಕೊಟ್ಟಿದ್ದಾರೆ. ನೀ ಅಂತಾಳಪ್ಪ ನೀನು.
ಅಯ್ಯೋ ಹೌದೇ ಸ್ವಾಮಿ, ಗೊತ್ತಾಗ್ಲಿಲ್ಲ ರೀ ನಮಗೆ. ನಾವು ಹಳ್ಳಿಯಿಂದ ಬಂದಿರೋರು, ನಮಗೆಲ್ಲ ಹೊಸದಿದ್ರಿ, ಏನು ಅನ್ಕೋಬೇಡ್ರಿ. ಇಲ್ಲ ಬಿಡಿ ಅಜ್ಜಿ, ಇರಲಿ ಇರಲಿ, it's okay. ಆಯಿತು, ಏನು ಬೇಕು ಹೇಳಿ ನಿಮಗೆ?
ಅಣ್ಣ, ನಾಲ್ಕು ಬಿರಿಯಾನಿ, ಹಾಗೆ ಒಂದು ಪಾರ್ಸಲ್ ತಗೊಂಬನ್ನಿ.
Okay sir, just a minute, ತೊಗೊಂಬರ್ತೀನಿ sir, weight ಮಾಡಿ.
ಅಮ್ಮ, ನಾವೆಲ್ಲರೂ ತಿಂದು ಅಪ್ಪಗೆ ತಕೊಂಡೋಗೋಣ. ಅಪ್ಪ ಮನೆಗೆ ಬಂದಿತ್ತ ಅಷ್ಟೊತ್ತಿಗೆ ತಿಂತತೆ.
ಹ್ಞೂನಪ್ಪ, ಆಯಿತು, ತಗೊಂಡು ಹೋಗೋಣ ತಗೊಳ್ರಿ. 4 ಪ್ಲೇಟ್ ಬಿರಿಯಾನಿ ತಗೊಳ್ಳಿ, ಹಾಗೆ ಒಂದು ಪಾರ್ಸಲ್ ಹೇಳಿದ್ರಲ್ಲ ತಗೊಳ್ಳಿ ಸರ್.
ಅಜ್ಜಿ ತಗೊಳ್ರಿ, ಬೇಗ ಬೇಗ ತಗೊಂಡು ತಿನ್ರಿ.
ಸರ್, ಮತ್ತೆ ಏನಾದರೂ ಬೇಕಾ ನಿಮಗೆ?
ಇಲ್ಲ ಬಿಡಪ್ಪ, ಇದನ್ನ ತಿಂದ್ರೆ ಸಾಕಾಯ್ತು ನಮಗೆ. ಏನಾದರೂ ಬೇಕಾದ್ರೆ ಹೇಳ್ ಕಳಿಸ್ತೀವಿ ಬಿಡಪ್ಪ.
ಆಯಿತು ಸರಿ ಯಜಮಾನ್ರೆ.
ನೋಡಜ್ಜಿ, ಬಿರಿಯಾನಿ ಹೋಟ್ಲಾಗ ಎಷ್ಟು ಚೆನ್ನಾಗೈತೆ.
ಹ್ಞೂ, ಬಿರಿಯಾನಿ ಚೆನ್ನಾಗೈತಪ್ಪ. ರೊಕ್ಕ ಹೆಂಗೈತೆ ಹೇಳಿ ನೋಡೋಣ.
ಅದ ನೀನ್ ಹೇಳೋದು ಕರೆಕ್ಟ್ ಕಣಜ್ಜ. ಇವಜ್ಜಿ ಯಾವ ನೋಡಿದ್ರೆ ದುಡ್ಡು ದುಡ್ಡು ಅಂತ ಸಾಯ್ತತೆ. ಇವಜ್ಜಿ ಏನು ಉಳಿಸಿ ಅರಮನೆ ಕಟ್ಸ್ತಾಳ ನಂಗೆ ಮಾಡ್ತಾಳತ್ಲಾಗೆ, ತಿನ್ನ ಬಿಡು ಸುಮ್ಮನೆ.
ನಿಮ್ಮ ಅಜ್ಜಿದು ಇದ್ದದ್ದೇ ರಾಮನೇ, ನೀನು ಉಣ್ಣಪ್ಪ ಸುಮ್ಮನೆ.
ನೋಡವ್ವ, ಏನು ಚೆನ್ನಾಗಿ ಮಾಡಿದ್ದಾರೆ ಬಿರಿಯಾನಿನ ಹೋಟ್ಲಾಗೆ. ಮನೆಗೆ ಯಾಕವ ಹಿಂಗೆ ಮಾಡೋಕ್ಕಾಗಲ್ಲ? ಅಯ್ಯೋ ಅತ್ತೆ, ಅದಕ್ಕೆ ಮಸಾಲ ಪುಡಿ, ಟೇಸ್ಟಿಂಗ್ ಪುಡಿ ಅದು ಯಾವ್ದು ಹಾಕಿರ್ತಾರತಿ ಇಲ್ಲಿ, ಅದಕ್ಕೆ ಹಂಗಿರುತ್ತೆ. ಮನೆಗೆ ಮಾಡಿದ್ರೆ ಅವನ್ನೆಲ್ಲ ಹಾಕಲ್ಲ ನಾವು, ಹಂಗಿರುತ್ತೆ. ಏನು ಮಾಡೋದು, ಹೊಟ್ಟೆ ತುಂಬತತಿ ಇಲ್ಲಿ ಅಷ್ಟೇ. ಹ್ಞೂ ಕಣವ, ಹೌದು.
ಹ್ಞೂ ಆತ, ಎಲ್ಲರದು ತಿಂದು ಕೈ ತೊಳ್ಕೊಂಡು ಅಲ್ಲಿ ಹೊರಗೆ ನಡ್ರಿ, ನಾನು ಹೋಗಿ ಬಿಲ್ ಕಟ್ಟಿ ಬರ್ತೀನಿ.
ಅಜ್ಜ, ನಾನ್ ಬರ್ತೀನಿ ಕಣಜ್ಜ ನಿನ್ ಜೊತೆಗೆ.
ಏ, ಅಲ್ಲಿ ಬಿಲ್ ಕಟ್ಟಕ್ಕೆ ಇನ್ನೇನು ಬರ್ತೀಯಪ್ಪ ನೀನು? ಪಾರ್ಸಲ್ ಕಟ್ಸ್ಕೊಂಡಿದೀವಲ್ಲ, ಅದನ್ನ ತಕ್ಕಂದು ನಡೀರಿ, ಹೊರಗಿರ್ರಿ, ಬಿಲ್ ಕಟ್ಟಿ ಬರ್ತೀನಿ ಓಟತ್ತು.
ಹ್ಞೂ ಸರಿ ಬಾರಜ್ಜ, ಆತು.
ಹ್ಞೂ, ಬೇಗ ಬಾರಜೋ ನೀನು, ಅಲ್ಲೇ ನಿಂತ್ಕೋಬೇಡ ಮಾತಿಗೆ. ಬೇಗ ಬೇಗ ಹೋಗಿ ಮನೆ ಸೇರ್ಕೊಂಡ್ರಿ. ಈ ಮಳೆಗೆ ಸಾಕಾಗ್ಬಿಡತ್ತೆ, ಮತ್ತೆ ಮಳೆ ಹಿಡ್ಕೊಂಡ್ರೆ ಕಷ್ಟ ಆಗ್ತದೆ ಹೋಗೋದು.
ಹ್ಞೂ ಕಣಜ್ಜಿ, ಬೇಗ ಬರ್ತೀನಿ, ಹೋಗೋಣ ನಡೀರಿ. ಈ ಮಳೆಕಾಲಕ್ಕೆ ಸಾಕಾಗ್ಬಿಡತ್ತೆ, ಮತ್ತೆ ಹಿಡ್ಕೊಂಡಿತ್ತು. ಬೇಗ ಬೇಗ ಹೋಗಿ ಮನೆ ಸೇರ್ಕೊಂಡು ನಡೀರಿ.